ನಮಸ್ತೆ. ಶ್ರೀ ಬಸವ ಟಿವಿ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿನಿತ್ಯ ಜೀವನದಲ್ಲಿ ಮಾಡಬಹುದಾದ ಆಸನಗಳನ್ನು ಇಂದು ಅಭ್ಯಾಸ ಮಾಡುವ ಬನ್ನಿ. ಇಂದಿನ ಸಂಚಿಕೆಯನ್ನು ಮೂರು ಓಂಕಾರದ ಒಂದಿಗೆ ಪ್ರಾರಂಭಿಸೋಣ. ಹಸ್ತ ಎದೆಯ ಹತ್ತಿರ, ನಮಸ್ಕಾರ ಮುದ್ರ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ನಿಮ್ಮ ಉಸಿರಾಟದ ಕಡೆ ಗಮನ ಇರಲಿ. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ಉಸಿರನ್ನು ಬಿಡ್ತಾ ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಉಸಿರು ಒಳಗೆ, ನಿಧಾನವಾಗಿ ಉಸಿರು ಹೊರಗೆ. ಈಗ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಂಡು ಹೊರಗೆ ಬಿಡ್ತಾ ಓಂಕಾರ ಚಾಂಟ್. ಉಸಿರು ಒಳಗೆ, ಓ. ಉಸಿರು ಒಳಗೆ, ಓ. ಕೊನೆಯ ಬಾರಿ ಉಸಿರು ಒಳಗೆ, ಓ. ನಿಧಾನವಾಗಿ ಹಸ್ತವನ್ನು ನಿಮ್ಮ ತೊಡೆಯ ಮೇಲೆ, ಓಂಕಾರದ ನಿಧಾನವಾಗಿ ಹಸ್ತವನ್ನು ನಿಮ್ಮ ತೊಡೆಯ ಮೇಲೆ ಇಟ್ಟು ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಹಸ್ತಘರ್ಷಣೆ. ಹಸ್ತವನ್ನು ಕಣ್ಣಿನ ಮೇಲೆ ಇಟ್ಟು ಶಾಖವನ್ನು ಗಮನಿಸಿ. ನಿಧಾನವಾಗಿ ಕಣ್ಣನ್ನು ಬಿಟ್ಟು ನಿಮ್ಮ ಹಸ್ತವನ್ನು ನೋಡಿ. ಇಂದಿನ ಸಂಚಿಕೆಯನ್ನು ಪ್ರಾಣಾಯಾಮದೊಂದಿಗೆ ಪ್ರಾರಂಭಿಸೋಣ. ಮೊದಲನೆಯ ಪ್ರಾಣಾಯಾಮ ಚಂದ್ರ ಅನುಲೋಮ ವಿಲೋಮ. ಎಡ ಹಸ್ತದಲ್ಲಿ ಚಿನ್ಮುದ್ರ, ಇಂಡೆಕ್ಸ್ ಮತ್ತೆ ಹೆಬ್ಬೆರಳನ್ನು ಟಚ್ ಮಾಡಿ ತೊಡೆಯ ಮೇಲೆ ಇಡಿ. ಬಲಹಸ್ತದಿಂದ ಬಲಹೊಳೆಯನ್ನು ಮುಚ್ಚಿ ಎಡಹೊಳೆಯಲ್ಲಿ ಮಾತ್ರ ಉಸಿರಾಡಿ. ಮೊದಲು ಉಸಿರನ್ನು ಹೊರಗೆ ಬಿಡಿ. ನಿಧಾನವಾಗಿ ಉಸಿರು ಒಳಗೆ, ಉಸಿರು ಹೊರಗೆ. ಇದು ಒಂದು ರೌಂಡ್. ಹೀಗೆ ಐದು ಬಾರಿ ಉಸಿರಾಡಿ. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಂಡು ನಿಧಾನವಾಗಿ ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ. ಕೊನೆಯ ಬಾರಿ ಉಸಿರು ಒಳಗೆ, ಉಸಿರು ಹೊರಗೆ. ನಿಧಾನವಾಗಿ ಬಲಗೈಯನ್ನು ನಿಮ್ಮ ತೊಡೆಯ ಮೇಲಿಟ್ಟು ವ್ಯತ್ಯಾಸವನ್ನು ಗಮನಿಸಿ. ಬಲಹಸ್ತದ ರಿಂಗ್ ಫಿಂಗರಿಂದ ಎಡ ಹೊಳೆಯನ್ನು ಮುಚ್ಚಿ ಬಲ ಹೊಳೆಯಲ್ಲಿ ಮಾತ್ರ ಉಸಿರಾಡಿ. ಮೊದಲು ಉಸಿರು ಹೊರಗೆ ಬಿಡಿ. ನಿಧಾನವಾಗಿ ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ. ನಿಧಾನವಾಗಿ ಹಸ್ತವನ್ನು ತೊಡೆಯ ಮೇಲಿಟ್ಟು ಉಸಿರಾಟದ ಕಡೆ ಗಮನ ಇರಲಿ. ಈಗ ನಿಧಾನವಾಗಿ ಕಣ್ಣನ್ನು ಬಿಡಿ. ಭ್ರಮರಿ ಪ್ರಾಣಾಯಾಮ. ಇನ್ಹೇಲ್, ಉಸಿರನ್ನು ಒಳಗೆ ತಗೊಂಡು ಹೊರಗೆ ಬಿಡಬೇಕಾದ್ರೆ ಹಮ್ಮಿಂಗ್ ಸೌಂಡ್, ಅಂದರೆ ದುಂಬಿಯ ಹಾಗೆ ಸೌಂಡ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಹೊರಗೆ ಬಿಡ್ತಾ ಹೀಗೆ ಕಿವಿಯನ್ನು ಮುಚ್ಚಿ ಬೆರಳುಗಳನ್ನು ತಲೆಯ ಮೇಲೆ ಇಡಬೇಕು ಐದು ಬಾರಿ. ಇನ್ಹೇಲ್ ಮಾಡ್ತಾ ಎಕ್ಸೇಲ್ ಮಾಡ್ತಾ ದುಂಬಿಯ ಸೌಂಡ್. ಕೊನೆಯ ಬಾರಿ. ನಿಧಾನವಾಗಿ ಕೈ ಎರಡು ತೊಡೆಯ ಮೇಲೆ ನಿಮ್ಮ ತಲೆಯಲ್ಲಿ ಆಗುತ್ತಿರುವ ವ್ಯತ್ಯಾಸವನ್ನು ಗಮನಿಸಿ.
ಈಗ ಹಸ್ತಘರ್ಷಣೆ. ನಿಧಾನವಾಗಿ ಹಸ್ತವನ್ನು ಕಣ್ಣಿನ ಮೇಲಿಟ್ಟು ಶಾಖವನ್ನು ಗಮನಿಸಿ ನಿಧಾನವಾಗಿ ಕಣ್ಣನ್ನು ಬಿಡಿ. ಯಾವುದೇ ಆಸನ ಮಾಡುವ ಮುಂಚೆ ದೇಹವನ್ನು ಸಡಿಲ ಮಾಡ್ಕೊಬೇಕು, ಅಂದರೆ ಲೂಸ್ನಿಂಗ್ ಮಾಡ್ಕೊಬೇಕು. ಅದಕ್ಕೆ ಲೂಸ್ನಿಂಗ್ ಆಸನಾಸನ ಮಾಡುವ. ಈಗ ಸುಖಾಸನ ಅಥವಾ ಅರ್ಧ ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ. ಕೈ ಎರಡು ಬದಿಗೆ ಇರಲಿ. ಇನ್ಹೇಲ್ ಮಾಡ್ತಾ ಉಸಿರನ್ನು ತಗೊಳ್ತಾ ಎರಡೂ ಕೈ ಮೇಲೆ ಇಂಟರ್ಲಾಕ್ ಮಾಡಿ ಸ್ಟ್ರೆಚ್ ಮಾಡಿ. ನಿಮ್ಮ ಸ್ಪೈನನ್ನು ಗಮನಿಸಿ. ನಿಮ್ಮ ಸೊಂಟದಿಂದ ಸ್ಟ್ರೆಚ್ ಆಗಬೇಕು. ಇಲ್ಲಿ ಐದು ಬಾರಿ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಕೈ ಎರಡು ಕೆಳಗೆ, ವಿಶ್ರಾಂತಿ, ರಿಲ್ಯಾಕ್ಸ್ ಮಾಡಿ. ಈಗ ಮತ್ತೊಮ್ಮೆ ಕೈ ಎರಡು ಇನ್ಹೇಲ್ ಮಾಡ್ತಾ ಉಸಿರನ್ನು ತಗೊಳ್ತಾ ಮೇಲೆ ಇಂಟರ್ಲಾಕ್ ಮಾಡಿ, ಎಕ್ಸೇಲ್ ಮಾಡ್ತಾ ಬಲಭಾಗಕ್ಕೆ ಬಾಗಿ. ಇಲ್ಲಿ ಐದು ಫೈವ್ ಟೈಮ್ಸ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರನ್ನು ತಗೊಳ್ತಾ ಮೇಲೆ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡಗಡೆ ಬಾಗಿ. ಇಲ್ಲಿ ಐದು ಟೈಮ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಇನ್ಹೇಲ್ ಮಾಡ್ತಾ ಮೇಲೆ, ಉಸಿರನ್ನು ಬಿಡ್ತಾ ಕೆಳಗೆ. ಈಗ ಎರಡು ಹಸ್ತ ನಿಮ್ಮ ಹಿಪ್ ಪಕ್ಕದಲ್ಲಿ ಇರಲಿ. ಭುಜವನ್ನು ಹಿಂದಕ್ಕೆ ರೋಲ್ ಮಾಡಿ, ಎದೆ ಮುಂದೆ ಹಿಂದೆ ನಿಧಾನವಾಗಿ ನೆಕ್ ಹಿಂದೆ. ಇಲ್ಲಿ ಫೈವ್ ಟೈಮ್ಸ್ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ನಿಧಾನವಾಗಿ ಮಧ್ಯಕ್ಕೆ ಬಂದು ರಿಲ್ಯಾಕ್ಸ್ ಮಾಡಿ. ಈಗ ಎರಡು ಹಸ್ತ ಮೇಲೆ ಇನ್ ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಹಸ್ತ ಕೆಳಗೆ ನಿಧಾನವಾಗಿ. ಇಲ್ಲಿ ಹೋಲ್ಡ್ ಐದು ಸೆಕೆಂಡ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಈಗ ಸ್ಪೈನ್ ಟ್ವಿಸ್ಟ್. ಇನ್ಹೇಲ್ ಮಾಡ್ತಾ ಎರಡು ಕೈ ಭುಜದ ನೇರಕ್ಕೆ, ಉಸಿರನ್ನು ಬಿಡ್ತಾ ಹಿಂದಕ್ಕೆ ಟ್ವಿಸ್ಟ್ ಮಾಡಿ. ಬಲಹಸ್ತ ಹಿಂದಕ್ಕೆ, ಎಡಹಸ್ತ ಮಂಡಿಯ ಮೇಲೆ, ದೃಷ್ಟಿ ಹಿಂಭಾಗಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡಭಾಗಕ್ಕೆ ಟ್ವಿಸ್ಟ್ ಮಾಡಿ. ಎಡಹಸ್ತ ಹಿಂಭಾಗ, ದೃಷ್ಟಿ ಹಿಂದೆ. ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಉಸಿರನ್ನು ತಗೊಳ್ತಾ ಮುಂದೆ, ಉಸಿರನ್ನು ಬಿಡ್ತಾ ವಿಶ್ರಾಂತಿ. ನಿಧಾನವಾಗಿ ದೇಹದಲ್ಲಿ ಆಗುತ್ತಿರುವ ವ್ಯತ್ಯಾಸವನ್ನು ಗಮನಿಸಿ. ಸರಳ ಉಸಿರಾಟ. ಈಗ ನಿಧಾನವಾಗಿ ಬಲಹಸ್ತವನ್ನು ಬಲಭಾಗಕ್ಕೆ ಇಟ್ಟು ನಿಧಾನವಾಗಿ ಎಡಹಸ್ತವನ್ನು ಉಸಿರನ್ನು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಬಲಭಾಗಕ್ಕೆ ಬಾಗಿ. ಇಲ್ಲಿ ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಆಪೋಸಿಟ್ ಸೈಡ್. ಎಡಭಾಗಕ್ಕೆ ಇನ್ಹೇಲ್ ಮಾಡ್ತಾ ಬಲ ಹಸ್ತ ಮೇಲೆ, ಎಕ್ಸೇಲ್ ಮಾಡ್ತಾ ಎಡಭಾಗಕ್ಕೆ ಬಾಗಿ. ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಉಸಿರನ್ನು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಕೆಳಗೆ. ರಿಲ್ಯಾಕ್ಸ್ ಮಾಡಿ, ಕಣ್ಣು ಮುಚ್ಚಿ ದೇಹದ ವ್ಯತ್ಯಾಸವನ್ನು ಗಮನಿಸಿ. ಮಂಡಿಯ ಸಹಾಯದಿಂದ ಮಾಡುವ ಆಸನಗಳು. ನಿಧಾನವಾಗಿ ಮರ್ಜರಿ ಆಸನ. ಮಂಡಿಯ ಮೇಲೆ ಬಂದು ನಿಮ್ಮ ಮಂಡಿಯಿಂದ ಒನ್ ಆರ್ಮ್ ಮತ್ತು ಇಲ್ಲಿಂದ ಒನ್ ಪಾಮ್.
ಡಿಸ್ಟೆನ್ಸ್ ತಗೊಳ್ಳಿ. ಎರಡೂ ಮಂಡಿ ಹಿಪ್ಪಿನ ಅಳತೆಯಲ್ಲಿರಲಿ. ಉಸಿರನ್ನು ತಗೊಳ್ತಾ ಕತ್ತು ಮೇಲೆ, ಹೊಟ್ಟೆ ಕೆಳಗೆ. ಉಸಿರನ್ನು ಬಿಡ್ತಾ ಗದ್ದ ಎದೆಯ ಭಾಗಕ್ಕೆ ಟಚ್ ಆಗಲಿ, ಹೊಟ್ಟೆ ಮೇಲ್ಭಾಗ. ಉಸಿರನ್ನು ತಗೊಳ್ತಾ ಕತ್ತು ಮೇಲೆ, ಹೊಟ್ಟೆ ಕೆಳಗೆ. ಉಸಿರನ್ನು ಬಿಡ್ತಾ ಗದ್ದ ಎದೆಗೆ, ಹೊಟ್ಟೆ ಮೇಲೆ. ನಿಮ್ಮ ಸ್ಪೈನನ್ನು ಗಮನಿಸಿ. ಉಸಿರನ್ನು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಉಸಿರು ತಗೊಳ್ತಾ ಮೇಲೆ. ಇಲ್ಲಿ ಹೋಲ್ಡ್ ಮಾಡಿ ಐದು ಸೆಕೆಂಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರನ್ನು ಬಿಡ್ತಾ ಗದ್ದ ಎದೆಯ ಭಾಗಕ್ಕೆ ಟಚ್ ಆಗಲಿ, ಹೊಟ್ಟೆ ಮೇಲೆ. ಇಲ್ಲಿ ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ರಿಲ್ಯಾಕ್ಸ್ ಮಾಡಿ. ಚೈಲ್ಡ್ ಪೋಸಲ್ಲಿ ವಿಶ್ರಾಂತಿ. ಆದರೆ ಹಣೆಯ ಭಾಗ ಮ್ಯಾಟಿಗೆ ಟಚ್ ಆಗಲಿ, ಕಣ್ಣು ಮುಚ್ಚಿರಬೇಕು. ರಿಲ್ಯಾಕ್ಸ್ ಮಾಡಿ. ಈಗ ಮತ್ತೆ ಮರ್ಜರಿ ಆಸನ. ಅದೇ ಸ್ಥಿತಿಗೆ ಬಂದು ಬಲಗಾಲನ್ನು ಹಿಂದಕ್ಕೆ ಚಾಚಿ, ಕತ್ತು ಮುಂದೆ ಇರಲಿ, ಎಡಗೈ ಮುಂದೆ. ಬ್ಯಾಲೆನ್ಸ್ ಮಾಡಿ. ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಆಪೋಸಿಟ್ ಸೈಡ್. ಎಡಗಾಲು ಹಿಂದಕ್ಕೆ, ಬಲಗೈ ಮುಂದೆ, ದೃಷ್ಟಿ ಮುಂದೆ ಇರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಚೈಲ್ಡ್ ಪೋಸ್. ರಿಲ್ಯಾಕ್ಸ್ ಮಾಡಿ, ವಿಶ್ರಾಂತಿ ಮಾಡಿ.
ಈಗ ನಿಧಾನವಾಗಿ ಅಶ್ವಸಂಚಲನಾಸನ. ಬಲಗಾಲು ಮುಂದೆ, ಎರಡು ಹಸ್ತಗಳ ನಡುವೆ ಬಲಗಾಲು ಮುಂದೆ ಇರಲಿ, ದೃಷ್ಟಿ ಮುಂದೆ. ಇಲ್ಲಿ ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ಬಲಹಸ್ತ ಮೇಲೆ ಬ್ಯಾಲೆನ್ಸ್ ಮಾಡಿ. ಮೂರು, ನಾಲ್ಕು, ಐದು. ನಿಧಾನವಾಗಿ ಕೈ ಕೆಳಗೆ, ಬಲಗಾಲು ಹಿಂದೆ, ಎಡಗಾಲು ಮುಂದೆ. ಐದು ಸೆಕೆಂಡ್ ಹೋಲ್ಡ್, ದೃಷ್ಟಿ ಮುಂದೆ ಇರಲಿ. ಅಶ್ವಸಂಚಲನ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ಎಡಹಸ್ತ ಮೇಲೆ ಬ್ಯಾಲೆನ್ಸ್ ಮಾಡಿ, ಸ್ಟ್ರೆಚ್ ಮಾಡಿ. ಐದು ಸೆಕೆಂಡ್ ಹೋಲ್ಡ್. ಸಾಧಾರಣ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ನಿಧಾನವಾಗಿ ಕೆಳಗೆ, ಪಾದ ಹಿಂದೆ, ಹೊಟ್ಟೆಯ ಭಾಗದಲ್ಲಿ ಮಲಗಿ. ಮಕರಾಸನ, ವಿಶ್ರಾಂತಿ. ಬಲಹಸ್ತ ಬಲಭುಜದ ಮೇಲೆ, ಎಡಹಸ್ತ ಎಡಭುಜದ ಮೇಲೆ, ಎರಡು ಹಿಮ್ಮಡಿ ಮುಖಾಮುಖಿಯಾಗಿರಲಿ, ಕಾಲು ಅಗಲ. ವಿಶ್ರಾಂತಿ. ಈಗ ನಿಧಾನವಾಗಿ ಅಷ್ಟಾಂಗ ನಮಸ್ಕಾರ ಸ್ಥಿ ಸ್ಥಿತಿಗೆ ಬನ್ನಿ. ಎರಡು ಕಾಲು ಹತ್ತಿರ, ಹಸ್ತ ಎದೆಯ ಭಾಗದ ಹತ್ರ. ಈಗ ಹಸ್ತ ಎದೆಯ ಭಾಗದ ಹತ್ರ, ಹಣೆಯ ಭಾಗ ನೆಲದ ಮೇಲೆ, ಎದೆ ನೆಲದ ಮೇಲೆ, ಎರಡು ಹಸ್ತ ನೆಲದ ಮೇಲೆ. ನಿಧಾನವಾಗಿ ಹಿಪ್ ಮೇಲೆ, ನೀ ಕೆಳಗೆ, ಕಾಲಿನ ಬೆರಳುಗಳು ಕೆಳಗೆ, ಹಿಪ್ ಮಾತ್ರ ಮೇಲೆ ಇರಲಿ. ಎರಡು ಎಲ್ಬೋ ದೇಹದ ಹತ್ತಿರ. ಸಹಜ ಉಸಿರಾಟ. ಐದು ಕೌಂಟ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ವಿಶ್ರಾಂತಿ. ಮಕರಾಸನ, ರಿಲ್ಯಾಕ್ಸೇಷನ್.
ಈಗ ಏಕಪಾದ ಅಷ್ಟಾಂಗ ನಮಸ್ಕಾರ. ಎರಡು ಹಸ್ತ ದೇಹದ ಹತ್ತಿರ, ಎರಡು ಕಾಲು ಒಟ್ಟಿಗೆ. ನಿಧಾನವಾಗಿ ಬಲಗಾಲು ಮೇಲೆ ಈಗ ಸ್ಟ್ರೆಚ್ ಮಾಡಿ. ಬಲಗಾಲು ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ. ಬ್ಯಾಲೆನ್ಸ್. ಐದು ಕೌಂಟ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಕಾಲು ಕೆಳಗೆ. ಈಗ ಎಡಗಾಲು ಮೇಲೆ ಬಲಗಾಲಿನ ಸಹಾಯದಿಂದ ಸ್ಟ್ರೆಚ್ ಮಾಡಿ. ಐದು ಕೌಂಟ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ವಿಶ್ರಾಂತಿ. ಶವಾಸನದಲ್ಲಿ ವಿಶ್ರಾಂತಿ, ಸಾರಿ ಮಕರಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ಬಲಭಾಗಕ್ಕೆ ತಿರುಗಿ ಶವಾಸನದಲ್ಲಿ ಮಲಗಿ, ಬೆನ್ನಿನ ಮೇಲೆ ಮಲಗಿ ಮಾಡುವ ಆಸನ ಶವಾಸನದಲ್ಲಿ ವಿಶ್ರಾಂತಿ ಮಾಡಿ. ಎರಡು ಪಾದ ಹೊರಗೆ, ನಿಧಾನವಾಗಿ ಎರಡು ಕಾಲು ಒಟ್ಟಿಗೆ. ಈಗ ಮಾಡುವ ಆಸನ ಸ್ವಲ್ಪ ಅಡ್ವಾನ್ಸ್ ಆಸನ. ಎರಡು ಹಸ್ತ ದೇಹದ ಪಕ್ಕ, ಉಸಿರನ್ನು ಒಳಗೆ ತಗೊಳ್ತಾ ಎರಡೂ ಕಾಲು ಮೇಲೆ ತೊಂಬತ್ತು ಡಿಗ್ರಿ. ಇದು ಕ್ವೀನ್ ಆಫ್ ಆಲ್ ಆಸನ ಅಂತ ಹೇಳ್ತೀವಿ. ಇನ್ಹೇಲ್ ಮಾಡ್ತಾ ಮಾಡಿ, ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಎರಡೂ ಕಾಲು ಹಿಂದೆ. ಆದರೆ ಮಾಡಿ ವೀಕ್ಷಕರೇ. ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಎರಡು ಮಂಡಿಯನ್ನು ಮಡಚಿ ಹಣೆಯ ಭಾಗಕ್ಕೆ ತನ್ನಿ. ನಿಧಾನವಾಗಿ ಮತ್ತೆ ತೊಂಬತ್ತು ಡಿಗ್ರಿ ಸರ್ವಾಂಗಾಸನ. ನಿಧಾನವಾಗಿ ಮಂಡಿ ಮಡಚಿ ನಿಧಾನವಾಗಿ ಕಾಲನ್ನು ಕೆಳಗೆ ಬಿಡಿ.
ಶವಾಸನದಲ್ಲಿ ವಿಶ್ರಾಂತಿ. ಎರಡು ಕಾಲು ದೂರ, ಹಸ್ತ ಮೇಲ್ಮುಖ, ರಿಲ್ಯಾಕ್ಸ್ ಮಾಡಿ. ಕೊನೆಯದಾಗಿ ಸ್ಪೈನ್ ಟ್ವಿಸ್ಟ್. ಎರಡು ಕಾಲು ಒಟ್ಟಿಗೆ, ಎರಡು ಕೈ ಭುಜದ ನೇರ, ಹಸ್ತ ಕೆಳಮುಖ, ಎರಡು ಕಾಲನ್ನು ಮಡಿಚಿ, ಪಾದಗಳು ಮ್ಯಾಟ್ ದೂರಕ್ಕೆ ಇರಲಿ, ಎರಡು ಕಾಲು ದೂರ. ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಬಲಭಾಗಕ್ಕೆ ಎರಡೂ ಕಾಲು, ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ತಗೊಳ್ತಾ ಕಾಲು ಮೇಲೆ, ಉಸಿರನ್ನು ಬಿಡ್ತಾ ಕಾಲು ಎಡಭಾಗಕ್ಕೆ, ಕತ್ತು ಬಲಭಾಗಕ್ಕೆ. ಐದು ಸೆಕೆಂಡ್ ಹೋಲ್ಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಕಾಲು ಮೇಲೆ, ಎರಡು ಕಾಲು ಹತ್ತಿರ, ಪವನ ಮುಕ್ತಾಸನ. ಎರಡು ಮಂಡಿಯನ್ನು ಮಡಚಿ ಹಗ್ ಮಾಡಿ, ತಲೆ ಮೇಲ್ ಬರೋದು ಬೇಡ. ಸ್ಪೈನಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ ಇದರಿಂದ. ಹಿಪ್ ಮೇಲೆ ಎತ್ತೋದು ಬೇಡ, ರಿಲ್ಯಾಕ್ಸ್ ಮಾಡಿ. ಐದು ಸೆಕೆಂಡ್. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಕಾಲನ್ನು ಮುಂದಕ್ಕೆ ಚಾಚಿ ವಿಶ್ರಾಂತಿ. ಶವಾಸನದಲ್ಲಿ ವಿಶ್ರಾಂತಿ. ಎರಡು ಹಸ್ತ ಮೇಲ್ಮುಖ, ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಎರಡು ಕಾಲು ಒಟ್ಟಿಗೆ, ಹಸ್ತ ದೇಹದ ಪಕ್ಕ, ಬಲಗೈ ಮೇಲೆ, ಎಡಹಸ್ತ ಹೊಟ್ಟೆಯ ಮೇಲೆ, ಎಡಗಾಲು ಮಡಚಿ ನಿಧಾನವಾಗಿ ಬಲಭಾಗಕ್ಕೆ ತಿರುಗಿ ನಿಧಾನವಾಗಿ ಮೇಲೆ ಬನ್ನಿ.
ಸುಖಾಸನದಲ್ಲಿ ಕುಳಿತುಕೊಳ್ಳಿ, ರಿಲ್ಯಾಕ್ಸ್ ಮಾಡಿ, ವಿಶ್ರಾಂತಿ. ನೋಡಿದ್ರಲ್ಲ ವೀಕ್ಷಕರೇ, ದಿನನಿತ್ಯದಲ್ಲಿ ಮಾಡುವ ಆಸನಗಳು ಯಾವ್ದ್ಯಾವುದು ಅಂತ. ಇದನ್ನು ನೀವು ದಿನನಿತ್ಯದಲ್ಲಿ ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನ ಮತ್ತು ಪ್ರಾಣಾಯಾಮದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿರಂತರವಾಗಿ ನೋಡುತ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.